ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome to my channel. ಪ್ರೆಸೆಂಟಾಗಿ ನಾವು ತುಮಕೂರು ಹೈಟೆಕ್ ಬಸ್ ನಿಲ್ದಾಣದಲ್ಲಿರೋದು. ನೋಡಿ, ಇಲ್ಲಿ ಕಾಣಿಸೋದೆಲ್ಲ ದಿವಂಗತ ದೇವರಾಜ ಅರಸು ಬಸ್ ಸ್ಟ್ಯಾಂಡ್ ತುಮಕೂರು ಅಂತೇಳಿ. ಇದು ಒಂಥರ ಹೊರಗಿಂದ ನೋಡಿದ್ರೆ ಇದು ಯಾವುದೇ ರೀತಿ ಬಸ್ ಸ್ಟ್ಯಾಂಡ್ ಅಂತ ಕಾಣಲ್ಲ, ಒಳ್ಳೆ ವಿಮಾನ ನಿಲ್ದಾಣ ಅಂತ ಆ ಥರ ಕಾಣಿಸ್ತದೆ ಹೈಟೆಕ್. ಇಲ್ಲಿ ನೋಡಿ, ಇಲ್ಲೆಲ್ಲ ಮೇಲೆ ಕೆಳಗಡೆ ಹೋಗೋರಿಗೆಲ್ಲ ಎಕ್ಸ್ಲೇಟರ್ ಇದೆ, ಆಮೇಲೆ ಆಮೇಲೆ ಸ್ಟೆಪ್ ಇದೆ. ಇವಾಗ ನಾವು ಮೇಲೆ ಹೋಗೋ ಮೇಲ್ಗಡೆ ಹೋಗೋಣ. ಅಲ್ಲಿ ಯಾವ್ಯಾವ ಗಾಡಿ ಹೆಂಗೆ ಹೇಗೆ ಎಲ್ಲೆಲ್ಲಿಗೆ ಹೋಗುತ್ತೆ ಅಂತ ಹೇಳಿ ಒಂದು ಪಾಯಿಂಟು ಮಾಡಿದ್ದಾರೆ. ಯಾವ್ಯಾವ ಗಾಡಿ ಇದ್ದಾವೆ ಮತ್ತು ಯಾವ ಕಡೆ ಹೋಗುತ್ತೆ ಪಾಯಿಂಟು, ಅಂಕಣಗಳು ಯಾವ್ಯಾವು ಅಂತೆಲ್ಲ ನೋಡುವ. ನೋಡಿ, ಇಲ್ಲಿ ಸ್ಕೈ ವಾಕ್ ಇದೆ ಮೇಲೆ ಹೋಗೋರಿಗೆ, ಕೆಳ ಅದು ಕೆಳಗಡೆ ಇಳಿಯೋರಿಗೆ, ಈ ಕಡೆ ಇರೋದು ಇಲ್ಲಿ ಮೇಲೆ ಹೋಗೋರಿಗೆ. ಆಮೇಲೆ ಅದು ಯಾವುದು ಆಗಲ್ಲ ಅಂದರಿಗೆ ಇಲ್ಲಿ ಸ್ಟೆಪ್ ಇದೆ ನೋಡಿ. ಸ್ಟೆಪ್ಪಲ್ಲಿ ಏರೋರಿಗೂ ಇಳಿಯೋರಿಗೂ ಒಂದೇ ಥರ ಮಾಡಿದ್ದಾರೆ. ಒಳ್ಳೆ ಸೂಪರ್ ಬರಲ್ಲ, ಹೈಟೆಕ್ ಮಾಡಿದ್ದಾರೆ. ಬಟ್ ಇದೇ ಥರ ಮೇಂಟೈನ್ ಮಾಡಲಿ ಅಂತ ನಾನು ಕೇಳ್ಕೊಳ್ಳೋದು ಅಷ್ಟೇ. ನೋಡಿ, ತುಮಕೂರು ಬಸ್ ನಿಲ್ದಾಣ ಸ್ವಾಗತ, welcome to ಅಂತ ಹೇಳ್ತಾರೆ. ಇವಾಗ ನಾವು ಮೇಲೆ ಬಂದಿವಿ. ಇಲ್ಲೆಲ್ಲ ನಮ್ಮ ಕಡೆ ಗಾಡಿಗಳೆಲ್ಲ ಹೋಗೋದೆಲ್ಲ ಇದು. ಫ್ರೆಂಡ್ಸ್, ಮೊದಲನೇದಾಗಿ ಅಂಕಣ ಒಂದರಲ್ಲಿ ನಾವು ಇರೋದು ಇವಾಗ. ಅಂಕಣ ಒಂದು ಬಂದ್ಬಿಟ್ಟು ಧರ್ಮಪುರ ಪರಶುರಾಂಪುರ ಕಡೆಯಲ್ಲಿದೆ. ನೋಡಿ, ಇಲ್ಲಿ ಕಾಣಿಸ್ತಿರೋದು ಮೊದಲು ಗಾಡಿ ಹೋಗ್ತಾರೆ ಸಿರಾ ತುಮಕೂರು ಸಿರಾ ಸಿರಾ ತುಮಕೂರು ಸಿರಾ ಗಾಡಿ ಕೆ ಜೀರೋ ಸಿಕ್ಸ್ ಎಫ್ ಒಂಬೈನೂರ ನಲ್ವತ್ತು ಗಾಡಿ ನಂಬರು ಹೋಗ್ತಾ ಇರೋದು. ಹಿಂದೆ ತೊಗೊತಾ ಇದೆ ನೋಡಿ. ನೋಡಿ, ಇದನ್ನು ಸಿರಾ ತುಮಕೂರು ಸಿರಾನೇ ಕೆ ಜೀರೋ ಸಿಕ್ಸ್ ಎಫ್ ಹನ್ನೊಂದು ಇಪ್ಪತ್ತು ಗಾಡಿ ನಂಬರು, ಸಿರಾ ಡಿಪೋ ಗಾಡಿ. ಇಲ್ಲಿ ಏನು ಫಸ್ಟು ಅಂಕಣ ಒಂದರಿಂದ ಸಿರಾ ಸ್ಟಾರ್ಟ್ ಆಗ್ತಾ ಇರೋದು. ಅಂಕಣ ಟೂದಲ್ಲಿ ಬಂದ್ಬಿಟ್ಟು ಬೇರೆ ಬೇರೆ ಗಾಡಿ ಹೋಗ್ತದೆ. ನೋಡಿ, ಅಂಕಣ ಟೂ ಬಂದ್ಬಿಟ್ಟು Sira Tumakuru Bengaluru K zero six ಸಾವಿರ ಗಾಡಿ ನಂಬರ್, ಸಿರಾ ಡಿಪೋ ಗಾಡಿ. ನೋಡಿ ಫ್ರೆಂಡ್ಸ್, ಅಲ್ಲೊಂದು ಕಲ್ಯಾಣ ಕರ್ನಾಟಕ ಗಾಡಿ ಹೋಗ್ತಾ ಇದೆ, ನಿಮಗೆ ಕಾಣಿಸ್ತಾ ಇದೆ ಅನ್ಕೊಂತೀವಿ. ಅದು ಬಂದ್ಬಿಟ್ಟು ತುಮಕೂರು ಗಾಡಿ, ಸಾರಿ ಇದು ಹೊಸಪೇಟೆ ಬೆಂಗಳೂರು ಗಾಡಿ, ಕೂಡ್ಲಿಗಿ ಡಿಪೋ ಗಾಡಿ ಅದು ಹೋಗ್ತಾ ಇರೋದು. ನೋಡಿ, ಇಲ್ಲಿ ಬಂದಿರೋದು ಇವಾಗ ಸಿರಾ ಗಾಡಿ ಹೋಗ್ತಾ ಇರೋದು, ಇಲ್ಲಿ ನಿಂತ್ಕೊಂಡಿರೋದು. ಅಂಕಣ ತ್ರೀಯಿಂದ ಧಾರವಾಡ, ದಾವಣಗೆರೆ, ಹುಬ್ಬಳ್ಳಿ, ಪಣಜಿ, ಪುಣೆ ಗಾಡಿ ಎಲ್ಲ ಹೋಗೋದು ಅಂಕಣ ತ್ರೀಯಿಂದ. ಅಂಕಣ ಫೋರಿಂದ ವಿಜಯಪುರ, ಮುದ್ದೇಬಿಹಾಳ, ಬಸವನಬಾಗೇವಾಡಿ, ತಾಳಿಕೋಟೆ, ಜಮಖಂಡಿ, ಇಂಡಿ, ಸಿಂದಗಿ, ಸೊಲ್ಲಾಪುರ ಅಂಕಣ ಫೋರಿಂದ. ಅಂಕಣ ಫೈವಲ್ಲಿ ನೋಡಿ, ಇಲ್ಲೊಂದು ಕಲ್ಯಾಣ ಕರ್ನಾಟಕ ಗಾಡಿ ಇದೆ. ಅಂಕಣ ಫೋರಿಂದ ಬಂದ್ಬಿಟ್ಟು ಕೊಪ್ಪಳ, ಹೊಸಪೇಟೆ, ಕುಷ್ಟಗಿ, ಕಂಪ್ಲಿ, ಯಲಬುರ್ಗಾ, ಕಾರಟಗಿ, ಕುಕನೂರು, ಗಂಗಾವತಿ ಅಂಕಣ ಫೈವಿಂದ ಹೋಗೋದು.
ಅಂಕಣ ಫೈವಲ್ಲಿರೋದು. ಇವಾಗ ನೋಡಿ, ನಮ್ಮ ಮುಂದೆ ಒಂದು ಕಾಣಿಸ್ತಾ ಇದೆ ಗಾಡಿ ಯಾವುದಂತ, ಮಂಡ್ಯ ಬೆಂಗಳೂರು ಹೊಸಪೇಟೆ ಗಾಡಿ. ಇದನ್ನು ಹೊಸಪೇಟೆ ಗಾಡಿ. ಜಸ್ಟ್ ಅದು ಆಲ್ರೆಡಿ ಹೋಗಿರೋದು, ಮಂಡ್ಯಕ್ಕೆ ಹೋಗಿರೋದು. ಇದು ಮಂಡ್ಯದಿಂದ ಬರ್ತಾ ಇರೋ ಗಾಡಿ ನೋಡಿ. ಇಲ್ಲಿ ನಮ್ಮ ಮುಂದೆ ಏನು ಕಾಣಿಸ್ತದೆ ಇಲ್ಲಿ ಗಾಡಿ ನೋಡಿ, ಮಂಡ್ಯ ಬೆಂಗಳೂರು ಹೊಸಪೇಟೆ ವಾಯ ಬಂದ್ಬಿಟ್ಟು ರಾಮನಗರ, ಬೆಂಗಳೂರು ಮೆಜೆಸ್ಟಿಕ್, ತುಮಕೂರು, ಶಿರಾ, ಹಿರಿಯೂರು, ಚಿತ್ರದುರ್ಗ, ಕೂಡ್ಲಿಗಿ, ಹೊಸಪೇಟೆ. ಕೆ ಎ ಮೂವತ್ತೈದು ಎಫ್ ನಾಲ್ಕುನೂರ ಎಪ್ಪತ್ತೊಂಬತ್ತು ಗಾಡಿ ನಂಬರ್, ಹೊಸಪೇಟೆ ಡಿಪೋ. ಅಂಕಣ ಸಿಕ್ಸ್ ಬಂದ್ಬಿಟ್ಟು ಕಲಬುರಗಿ, ಅಫಜಲ್ಪುರ, ಬೀದರ್, ಯಾದಗಿರಿ, ಹುಮ್ನಾಬಾದ್, ಶಾಪುರ್, ಆಳಂದ, ಸುರ್ಪುರ್. ಯಾವ ಗಾಡಿ ಇಲ್ಲ ಅಂಕಣ ಸಿಕ್ಸಿಂದ. ಸೆವೆನಿಂದ ನೋಡಿ, ಚಳ್ಳಕೆರೆ, ಬಳ್ಳಾರಿ, ಸಿಂಧನೂರು, ಮಸ್ಕಿ, ದೇವದುರ್ಗ, ಲಿಂಗಸೂರು, ರಾಯಚೂರು, ಮಂತ್ರಾಲಯ. ಅಂಕಣ ಸೆವೆನಿಂದ ಒಂದು ಗಾಡಿ ಹಾಕಿದ್ದಾನೆ, ಯಾವುದೋ ಮೋಸ್ಟ್ಲಿ ಗ್ರಾಮಾಂತರ ಗಾಡಿ ಇರಬೇಕು ಇಲ್ಲಿರೋದು. ಇದು ನೋಡುತ್ತೆ ಯಾವ್ದು ಗಾಡಿ ಅಂತೇಳಿ. Turuvekere K V cross K zero zero six F ಏಳ್ನೂರ ತುರುವೇಕೆರೆ ಡಿಪೋ ಗಾಡಿ ನೋಡಿ. ಇಲ್ಲಿ ಮುಂದೆ ಕಾಣಿಸ್ತದೆ ಫ್ರೆಂಡ್ಸ್, ಇದು ಗಾಡಿ ಬಂದ್ಬಿಟ್ಟು, ಸಾರಿ, ಇದು ಅಂಕಣ ಬಂದ್ಬಿಟ್ಟು ಚಿತ್ರದುರ್ಗ, ಕೊಟ್ಟೂರು, ಹಗರಿಬೊಮ್ಮನಹಳ್ಳಿ, ಕೂಡ್ಲಿಗಿ, ಹೊಸಪೇಟೆ, ಬಾಗಲಕೋಟೆ, ಬದಾಮಿ. ಅಂಕಣ ಏಟರಿಂದ ಹೊರಡೋ ಗಾಡಿ. ಈ ಸರೌಂಡಿಂಗ್ ಈ ಕಡೆ ಬಂದರೆ ಈ ಕಡೆ ಎಲ್ಲ ಬೆಳಗಾವು ಆ ಕಡೆ ಎಲ್ಲ ಹೋಗೋ ಗಾಡಿಗಳು. ಬಟ್ ಇಲ್ಲಿ ಯಾವ ಸದ್ಯಕ್ಕೆ ಪ್ರೆಸೆಂಟಾಗಿ ಗಾಡಿಗಳು ಕಾಣಿಸ್ತಿಲ್ಲ. ಅಲ್ಲೊಂದು ಗಾಡಿ ಕಾಣಿಸ್ತಿದೆ, K S R T C Sigandur ಗಾಡಿ ಇದೆ ಅದು. ಹ್ಞೂ ಅಂಕಣ ನೈನಿಂದ ಬಂದ್ಬಿಟ್ಟು ತಿಪಟೂರು, ಹಾಸನ, ಧರ್ಮಸ್ಥಳ, ಮಡಿಕೇರಿ, ತುರುವೇಕೆರೆ, ಅರಸೀಕೆರೆ, ಚಿಕ್ಕಮಗಳೂರು, ಶೃಂಗೇರಿ. ಅಂಕಣ ನೈನ್ರಿಂದ ಹೊರಡೋದು. ಇಲ್ಲಿ ಬಂದಿರೋದು ಬೆಂಗಳೂರು ಹೊಸದುರ್ಗ ಗಾಡಿ. ಇವಾಗ ಏನು ತೆಗಿತಾ ಇದ್ದಾನಲ್ಲ, ಆಗ್ತಾ ಇದೆ ನೋಡಿ ಪಾಯಿಂಟಿಗೆ. ಬೆಂಗಳೂರು ಹೊಸದುರ್ಗ ಗಾಡಿ, ಸಿಗಂದೂರು ಗಾಡಿ ತೆಗಿತಾ ಇದ್ದಾನೆ ಇವಾಗ ಪ್ರೆಸೆಂಟಾಗಿ. ಕೆ ಜಿ ಎಫ್ ಗಾಡಿ, ಕೆ ಜಿ ಎಫ್ ಸಿಗಂದೂರು ಗಾಡಿ ನೋಡಿ. ಇವಾಗ ಏನು ಆಗ್ತಾ ಇದೆಯಲ್ಲ, ಇದು ಹೊಸದುರ್ಗ ಗಾಡಿ, Bengaluru Hosadurga, Chiknayakanahalli, K B cross, Hosadurga, Tumakuru first bus ಅಲ್ಲಿ ಹೋಗ್ತಾ ಇದೆ ನೋಡಿ ಗಾಡಿ. ಅದು ಬಂದ್ಬಿಟ್ಟು ಕೆ ಜಿ ಎಫ್ ಸಿಗಂದೂರು ಗಾಡಿ, K G F Bengaluru Shivamogga Sigandur, K zero seven F ಒಂಬೈನೂರ ಹತ್ತು ಹತ್ತೊಂಬತ್ತು ಜೀರೋ ಒಂದು ಗಾಡಿ ನಂಬರ್. ಪ್ರಯತ್ನ ಮಾಡಿದ್ರು ಸಿಗಲೇ ಇಲ್ಲ ಗಾಡಿ, ಹೋಯ್ತು. ಫ್ರೆಂಡ್ಸ್, ಇಲ್ಲೇ ಬಂದಿರೋ ಗಾಡಿ ಇದು ನೋಡಿ. ಇಲ್ಲಿ ಅಂಕಣ ಹನ್ನೆರಡರಿಂದ ಗುಬ್ಬಿ, ನಿಟ್ಟೂರು, ಆದಿಚುಂಚನಗಿರಿ, ನಾಗಮಂಗಲ, ಮೈಸೂರು, ನಂಜನಗೂಡು, ಕೊಯಮತ್ತೂರು ಕಡೆ ಹೋಗೋದು ಇದು. ಇದು ತುರುವೇಕೆರೆ ಕೆ ವಿ ಕ್ರಾಸ್ ನೋಡಿ. ಇಲ್ಲಿರೋದು ಇದು ಬಂದ್ಬಿಟ್ಟು ತುಮಕೂರು ನಾಗಮಂಗಲ ಮೈಸೂರು, ಮೈಸೂರು ಗಾಡಿ ನೋಡಿ, ಪಾಂಡವಪುರ ಡಿಪೋ ಗಾಡಿ, ಕೆ ಹನ್ನೊಂದು ಎಫ್ ಇನ್ನೂರ ನಲವತ್ತೊಂಬತ್ತು ಗಾಡಿ, ತುಮಕೂರು ಟು ಮೈಸೂರು, ವಾಯ ಬಂದ್ಬಿಟ್ಟು ಬೆಳ್ಳೂರು ಕ್ರಾಸ್, ಪಾಂಡವಪುರ, ನಾಗಮಂಗಲ, ಮೈಸೂರು, ಪಾಂಡವಪುರ ಡಿಪೋ ಗಾಡಿ.
ಇದು ಫ್ರಂಟಲ್ಲಿ ಗಾಡಿ ನಿಲ್ಲಿಸಿದ್ದಾನೆ. ಇದು ಯಾವ ಗಾಡಿ ಅಂತ ನೋಡೋಣ. ಇದು ಮೈಸೂರು ತುಮಕೂರು ಮೈಸೂರು ಗಾಡಿ ಮೂವ್ ಆಗ್ತದೆ ಗಾಡಿ. ಇದು ರೇಬಾಡಿ ಗಾಡಿ ನೋಡಿ ಫ್ರೆಂಡ್ಸ್. ಮದ್ದೂರು ಮಂಡ್ಯ ಮೈಸೂರು, ಮೋಸ್ಟ್ಲಿ ಇದು ಗಾಡಿ ಬಂದ್ಬಿಟ್ಟು ತುಮಕೂರು ಮದ್ದೂರು ಮಂಡ್ಯ ಮೈಸೂರು ಗಾಡಿ ಇರಬೇಕು ಇದು. ನೋಡಿ, ಇದು ತುಮಕೂರು ನಾಗಮಂಗಲ ಮೈಸೂರು ಗಾಡಿ ಹೋಗ್ತದೆ, ಬೇಲೂರು ಪಾಂಡವಪುರ ಗಾಡಿ. ಇದು ಮೈಸೂರು ಗಾಡಿ ಇದು ಇದು ಬಟ್ ವಯ ಚೇಂಜ್ ಅಷ್ಟೇ. ಕೆ ಹನ್ನೊಂದು ಎಫ್ ಮುನ್ನೂರ ಅರವತ್ತೊಂದು ಗಾಡಿ ನಂಬರು, ಮದ್ದೂರು. ಅಲ್ಲಿ ಗಾಡಿ ತೆಗಿತಾ ಇದೆ ನೋಡಿ. ಅದು ಗಾಡಿ ಕೆ ಆರ್ ಪೇಟೆ ಗಾಡಿ, ಅದು ಮೈಸೂರು ತುಮಕೂರು ಗಾಡಿ ನಂಬರ್ ಗಾಡಿ. ಇಲ್ಲೇನು ಸೈಡಲ್ಲಿ ಹಾಕಿದನಲ್ಲ ಇವಾಗೆಲ್ಲ ಗಾಡಿಗಳೆಲ್ಲ ಬಂದ್ಬಿಟ್ಟು ಮೈಸೂರು ಗಾಡಿ ನೋಡಿ, ಮೈಸೂರು ತುಮಕೂರು. ಇದು ಪಾಂಡವಪುರ ಗಾಡಿ ಕೆ ಅರವತ್ತು ಐವತ್ತೇಳು ಎಫ್ ಎಂಟುನೂರ ಅರವತ್ತ್ನಾಲ್ಕು ಪಾಂಡವಪುರ ಡಿಪೋ, ಮಂಡ್ಯ ವಿಭಾಗ ಪಾಂಡವಪುರ ಡಿಪೋ. ಈಗ ಇಲ್ಲಿ ಹಾಕ್ತಾ ಇರೋ ಗಾಡಿ ಬಂದ್ಬಿಟ್ಟು ಇದು ಕೆ ಆರ್ ಕೆ ಆರ್ ಪೇಟೆನ ಡಿಪೋ ಗಾಡಿ ನೋಡಿ, ಇಲ್ಲಿ ಹಾಕ್ತಾರೆ ಗಾಡಿ. ಇಲ್ಲಿರೋ ಗಾಡಿನೇ ಇದನ್ನು ಅದೇ ಸೇಮ್ ತುಮಕೂರು ಮೈಸೂರು ಗಾಡಿ. ಎಸ್ ನೋಡಿ, ತುಮಕೂರು ಮೈಸೂರು ವಯಾ ಮದ್ದೂರು ಕುಣಿಗಲ್, ಕೆ ಹನ್ನೊಂದು ಎಫ್ ಎರಡುನೂರ ಹನ್ನೊಂದು. ಅಲ್ಲಿರೋ ಗಾಡಿ ಎಲ್ಲ ಗಾಡಿಗಳು ಇಲ್ಲಿ ನಿಂತಿರೋ ಗಾಡಿಗಳು ಹೊಸ ಮೈಸೂರು ಗಾಡಿನೇ. ಫ್ರೆಂಡ್ಸ್, ಇಲ್ಲಿ ಮುಂದೆ ಒಂದು ಗಾಡಿ, ಇದು ತುಮಕೂರು ಹೊಸದುರ್ಗ ಗಾಡಿ. ವಯ ಬಂದ್ಬಿಟ್ಟು ತುಮಕೂರು ಚಿಕ್ಕನಾಯಕನ ಬೆಂಗಳೂರು ಹೊಸದುರ್ಗ, ವಯ ಬಂದ್ಬಿಟ್ಟು Tumakuru Chiknayakanahalli K B cross, Tumakuru first depot ಗಾಡಿ. ನೋಡಿ ಇಲ್ಲಿ ಹೋಗ್ತಾ ಇರೋದು ಕುಣಿಗಲ್ ತುಮಕೂರು ಗಾಡಿ, ex B M T C ಗಾಡಿ ನೋಡಿ, ನಾಲ್ಕುನೂರ ಇಪ್ಪತ್ತ್ಮೂರು ಕೆ ಐವತ್ತೇಳು ನಾಲ್ಕುನೂರ ಇಪ್ಪತ್ತು ಕುಣಿಗಲ್ ಡಿಪೋ ಗಾಡಿ. ನೋಡಿ ಕೆ ಜೀರೋ ಸಿಕ್ಸ್ ಹನ್ನೆರಡು ತೊಂಬತ್ತು ಗಾಡಿ ನಂಬರು, ತುಮಕೂರು ಫಸ್ಟ್ ಡಿಪೋ ಗಾಡಿ. ಅಲ್ಲಿ ಬರ್ತಾ ಇದೆ ನೋಡಿ ಫ್ರೆಂಡ್ಸ್ ಗಾಡಿ, ಅದು ಬಂದ್ಬಿಟ್ಟು ಕಲ್ಯಾಣ ಕರ್ನಾಟಕ ಗಾಡಿ, ಮಂಡ್ಯ ಬೆಂಗಳೂರು ಹೊಸಪೇಟೆ ಗಾಡಿ ಬರ್ತಾ ಇಲ್ಲಿ ಬರ್ತಾರೆ. ಕೆ ಮೂವತ್ತೈದು ಎಫ್ ನಾಲ್ಕುನೂರ ಎಪ್ಪತ್ತೊಂಬತ್ತು ಹೊಸಪೇಟೆ ಡಿಪೋ ಗಾಡಿ. ಆಮೇಲೆ ಅದಾಗಿ ಮತ್ತೊಂದು ಗಾಡಿ ಬರ್ತದೆ, ಅದು ಬಂದ್ಬಿಟ್ಟು ತುಮಕೂರು ಡಿಪೋ ಗಾಡಿ, ಸಾರಿ ಮೈಸೂರು ತುಮಕೂರು ವಯ ನಾಗಮಂಗಲ, ಕೆ ಐವತ್ತೇಳು ಎಫ್ ಎಂಟುನೂರ ಎಪ್ಪತ್ನಾಲ್ಕು ಗಾಡಿ ನಂಬರು, ನಾಗಮಂಗಲ ಡಿಪೋ ಗಾಡಿ. ಇಲ್ಲಿ ನೋಡಿ ಇದು ಬಂದ್ಬಿಟ್ಟು Channapatna depot, K zero seven F ಹತ್ತೊಂಬತ್ತು ನೂರ ಇಪ್ಪತ್ತು, ಪಾಯಿಂಟ್ ಟು ಪಾಯಿಂಟ್ ಗಾಡಿ, ಚನ್ನಪಟ್ಟಣ ದಾವಣಗೆರೆ. ಇಲ್ಲೊಂದು ವೈ ಗಾಡಿ ಹೋಗ್ತಾ ಇದೆ, ಸಿರ್ಸಿ ಗಾಡಿ ನೋಡಿ. ಅಲ್ಲೊಂದು ಸಿರ್ಸಿ ಗಾಡಿ ಬರ್ತಾ ಇದೆ, ಸಿರ್ಸಿ ಡಿಪೋ ಗಾಡಿ. ಮೋಸ್ಟ್ಲಿ ಅದು ಇಲ್ಲೇ ಬರ್ಬೋದು.
ಫ್ರಂಟಲ್ಲಿ ಮಾಡ್ತಾರೆ. ಇದು ಬೆಂಗಳೂರು ಸಿರ್ಸಿ ಗಾಡಿ ಮುಂದೆ ಕಾಣಿಸ್ತದಲ್ಲ, ಬೆಂಗಳೂರು ಸಿರ್ಸಿ. ವಯ ಬಂದ್ಬಿಟ್ಟು ಬೆಂಗಳೂರು ತುಮಕೂರು, ಅರಸೀಕೆರೆ, ಕಡೂರು, ಶಿವಮೊಗ್ಗ, ಸಾಗರ, ಸಿದ್ದಾಪುರ, ಸಿರ್ಸಿ. ಕೆ ಮೂವತ್ತೊಂದು ಎಫ್ ಹದಿನಾರು ಇಪ್ಪತ್ತೈದು ಗಾಡಿ ನಂಬರು, ಸಿರ್ಸಿ ಡಿಪೋ ಗಾಡಿ.
ಜಾಗ ಇಲ್ಲ ಗಾಡೀಲಿ, ಬೇರೆ ಗಾಡಿ ಬರ್ತಾವ ನೋಡಲ್ಲ.
ಇದು ಎಷ್ಟೊಂದು ಗಾಡಿ ಬಂದಿದೆ. ಇದು ಎಲ್ಲಿ ಹೋಗ್ತದೆ ಗಾಡಿ ನೋಡೋಣ. ಪಾಯಿಂಟು ಬಗ್ಗೆ ನೋಡ್ತಾ ಇದ್ದಾನೆ ಡ್ರೈವರ್, ಯಾಕಂದ್ರೆ ಇನ್ನೂ ಹೊಸ ಬಸ್ ಸ್ಟ್ಯಾಂಡ್ ಅಲ್ವಾ, ಯಾವ ಪಾಯಿಂಟಲ್ಲಿ ಯಾವ ಗಾಡಿ ಹಾಕ್ಬೇಕಂತಲೇ ಗೊತ್ತಿಲ್ಲ ಕರೆಕ್ಟಾಗಿ. ದಾವಣಗೆರೆ, ಬೆಂಗಳೂರು ದಾವಣಗೆರೆ ಗಾಡಿ, ಕುಣಿಗಲ್ ಡಿಪೋ ಗಾಡಿ ಆಪ್ರೇಟ್ ಮಾಡ್ತಾ ಇರೋದು. ಕೆ ಜೀರೋ ಸಿಕ್ಸ್ ಎಫ್ ಹನ್ನೆರಡು ನಲವತ್ತು ಗಾಡಿ ನಂಬರು. ವಯ ಬಂದ್ಬಿಟ್ಟು ತುಮಕೂರು, ಹಿರಿ ಸಿರು ಶಿರಾ, ಹಿರಿಯೂರು, ಚಿತ್ರದುರ್ಗ, ದಾವಣಗೆರೆ, ಕುಣಿಗಲ್ ಡಿಪೋ ಗಾಡಿ ಆಪ್ರೇಟ್ ಮಾಡ್ತಾರೆ. ಅದೇ ಇಲ್ಲೊಂದು ಎರಡು ಗಾಡಿ ಸಿಟಿ ಗಾಡಿ ನಿಂತಿದೆ. ಇದೆಲ್ಲ ಗೊತ್ತಿಲ್ಲ. ಇಲ್ಲ ನೋಡಿ, ಇಲ್ಲೊಂದು ಗಾಡಿ ಇದೆಯಲ್ಲ, ಇದು ಬಂದ್ಬಿಟ್ಟು ದಾವಣಗೆರೆ ನೋಡಿ. ಇದನ್ನು ದಾವಣಗೆರೆ, ಸೇಮ್ ಬೆಂಗಳೂರು ದಾವಣಗೆರೆ. ಇದು ಕುಣಿಗಲ್ ಡಿಪೋನ ಗಾಡಿ, ಕೆ ಎ ಜೀರೋ ಸಿಕ್ಸ್ ಎಫ್ ಹದಿಮೂರು ಅರವತ್ತೆಂಟು ಗಾಡಿ ನಂಬರ್. ನೋಡಿ ಹೆಂಗೆ ಕಾಣಿಸ್ತದೆ ಬಸ್ ಸ್ಟ್ಯಾಂಡು. ಇದು ಯಾವುದೇ ಹೈಟೆಕ್ ಕಂಪ್ನಿ ಕಾಣಂಗೆ ಕಾಣಿಸುತ್ತೆ. ಸೂಪರ್ ಆಗಿದೆ ಬಸ್ ಸ್ಟ್ಯಾಂಡ್ ಅಲ್ವಾ. ನೋಡಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ತುಮಕೂರು ಲೋಕಲ್ ಓಡೋ ಗಾಡಿ, ಅಂದರೆ Kyathsandra, Tumakuru to Kyathsandra, K zero six F ಏಳ್ನೂರ ಎಂಬತ್ತು ಗಾಡಿ ನಂಬರ್. ನೋಡಿ ಇಲ್ಲಿ ಬರ್ತಾ ಇರೋದು, ಮುಂದೆ ಬರ್ತಾ ಇರೋ ಗಾಡಿ ಇದು ಬಂದ್ಬಿಟ್ಟು ಬೆಂಗಳೂರು ಗೌರಿಬಿದನೂರು ಬೆಂಗಳೂರು ಬಳ್ಳಾರಿ ಗಾಡಿ ನೋಡಿ. Gauribidanur to Ballari via Gauribidanur, Bengaluru, Tumakuru, Hiriyur, Challakere, Ballari. K ನಲವತ್ತು ಎಫ್ ಹದಿಮೂರು ನಲವತ್ತೊಂದು ಗಾಡಿ ನಂಬರ್ ಕಾಣಿಸ್ತದೆ, ಗೌರಿಬಿದನೂರು ಡಿಪೋ. ನೋಡಿ ಇಲ್ಲೊಂದು ಎಕ್ಸ್ ರಾಜಹಂಸ ಗಾಡಿ ಇದೆ, ಕೆ ಫಿಫ್ಟಿ ಸೆವೆನ್ ಎಫ್ ಆರುನೂರ ಹನ್ನೊಂದು, ಸಿರಾ ಡಿಪೋ ಗಾಡಿ, ಸಿರಾ ತುಮಕೂರು ಸಿರಾ ಬರ್ತಾ ಇರೋ ಗಾಡಿ. ಫ್ರೆಂಡ್ಸ್ ಇಲ್ಲಿ ಮುಂದೆ ಇರೋ ಗಾಡಿಗಳು ನೋಡಿ, ಇವು ತುಮಕೂರು ಫಸ್ಟ್ ಡಿಪೋ ಗಾಡಿ, ತುಮಕೂರು ಬೆಂಗಳೂರು ನಾನ್ ಸ್ಟಾಪ್ ಗಾಡಿ. ಅದ್ರ ಮುಂದೆ ಇರೋದು ಗಾಡಿನೂ ಅದು ತುಮಕೂರು ಬೆಂಗಳೂರು ನಾನ್ ಸ್ಟಾಪ್ ಗಾಡಿನೇ. ಹೇಳು, ಒಂದು ತುಮಕೂರು ಫಸ್ಟ್ ಡಿಪೋ ಗಾಡಿ, ಇನ್ನೊಂದು ತುಮಕೂರು ಸೆಕೆಂಡ್ ಡಿಪೋ ಗಾಡಿ. ಇಲ್ಲೇನಿದೆ ನೋಡಿ ಫ್ರೆಂಡ್ಸ್, ಇದು ಹದಿಮೂರು ಐವತ್ತು ಗಾಡಿ ನಂಬರು, ಸಿರಾ ಡಿಪೋ ಗಾಡಿ, ಸಿರಾ ಬೆಂಗಳೂರು ಮುಂದೆ ಕಾಣಿಸ್ತಿರೋ ಗಾಡಿ. ಇನ್ನೇ ತಗೊಂತ ಇದ್ದಾನೆ ಗಾಡಿ ಇವಾಗ, ಇವಾಗ ಮೂವ್ ಆಗ್ತಿದೆ ಗಾಡಿ. ಸಿರಾ ಬೆಂಗಳೂರು ಟಾಟಾ ಗಾಡಿ, ಬಿ ಎಸ್ ಸಿಕ್ಸ್ ಗಾಡಿ ನೋಡಿ.
ಬೆಂಗಳೂರು ತುಮಕೂರು ಸಿರಾ. ಈ ಪಕ್ಕದಾಗಿರೋದನ್ನ ಇದು ತುಮಕೂರು ಸಿರಾ ಗಾಡಿ. ಇದು ಸಿರಾ ಡಿಪೋ ಗಾಡಿ, ಕೆ ಎಮ್ ಆರು ಎಫ್ ಸಾವಿರದ ಮೂವತ್ತೈದು ಗಾಡಿ ನಂಬರ್, ತುಮಕೂರು ಸಿರಾ. ಇಲ್ಲಿ ನಮ್ಗೆ ಮುಂದೆ ಗಾಡಿ ಮೋಸ್ಟ್ ಲಾಂಗೆಸ್ಟ್ ರೂಟ್ ಗಾಡಿ ಅಲ್ಲಿ ಕಾಣಿಸ್ತಿದೆಯಲ್ಲ ಗಾಡಿ, ಅದು ಬಂದ್ಬಿಟ್ಟು ಬೆಂಗಳೂರು ಕಲಬುರಗಿ ಔರಾದ್ ಗಾಡಿ. ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಓಡ್ತಾ ಇರೋದು ಲಾಂಗೆಸ್ಟ್ ರೂಟಲ್ಲಿ ಅಂದರೆ ಇದೇ ಗಾಡಿ ಪ್ರೆಸೆಂಟಾಗಿ ಔರಾದ್ ಡಿಪೋ ಗಾಡಿ. ನೋಡಿ, ಔರಾದ್ ಕಲಬುರಗಿ ಬೆಂಗಳೂರು ವಯ ಬಂದ್ಬಿಟ್ಟು ತುಮಕೂರು, ಶಿರಾ, ಹಿರಿಯೂರು,
Incoming voice call.
Hiriyur, Challakere, Ballari, Siruguppa, Sindhanur, Lingsugur, Surapura, Shahapur, Humnabad, Bidar, Shahapur, Kalaburagi, Humnabad, Bidar, Aurad, Aurad depot ಗಾಡಿ. ಕೆ ಎ ಮೂವತ್ತೆಂಟು ಎಫ್ ಹನ್ನೆರಡು ಎಪ್ಪತ್ತೇಳು ಗಾಡಿ ನಂಬರು, ಬೀದರ್ ವಿಭಾಗ ಔರಾದ್ ಡಿಪೋ ಗಾಡಿ. ಇಲ್ಲಿ ಬರ್ತಾ ಇರೋದು ತುರುವೇಕೆರೆ ಗಾಡಿ. ಫ್ರೆಂಡ್ಸ್, ಈ ಕಡೆ ಇರೋದು ಗಾಡಿ ಬಂದ್ಬಿಟ್ಟು ತಿಪಟೂರು ತುಮಕೂರು ನೋಡಿ ಗಾಡಿ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ನಾರ್ಮಲ್ ಗಾಡಿ ತಿಪಟೂರು ತುಮಕೂರು. ಇಲ್ಲೇ ಇದೆ ನೋಡಿ ಹೊಸದುರ್ಗ ಬೆಂಗಳೂರು ಗಾಡಿ, ಹೊಸದುರ್ಗ ಡಿಪೋ ಗಾಡಿ, ಕೆ ಎ ಹದಿನಾರು ಎಫ್ ಐವತ್ತೆಂಟು ಗಾಡಿ ನಂಬರು, ಹೊಸದುರ್ಗ ಡಿಪೋ ಗಾಡಿ. ಅದಾಗಿ ಇವಾಗ ಒಂದು ಬಂದಿದೆ ಈ ಗಾಡಿ ತುರುವೇಕೆರೆ ಗಾಡಿ. ಇದು ಪಾಯಿಂಟಿಗೆ ಆಗ್ತದೆ ನೋಡಿ ಇವಾಗ. K S zero six F ಏಳ್ನೂರ ನಲ್ವತ್ತೊಂಬತ್ತು ಗಾಡಿ ನಂಬರ್, ತುರುವೇಕೆರೆ ಡಿಪೋ.
Surya. Driver.
ನೋಡಿ ಫ್ರೆಂಡ್ಸ್, ಇಲ್ಲಿ ಏನಿದೆಯಲ್ಲ ಇದು ಬೆಂಗಳೂರು ತುಮಕೂರು ಹೊಸದುರ್ಗ ಗಾಡಿ, ಚಿತ್ರದುರ್ಗ ವಿಭಾಗ ಹೊಸದುರ್ಗ. ನೋಡಿ ಅಲ್ಲಿ ಬರ್ತಾ ಇದೆಯಲ್ಲ ಗಾಡಿ, ಅದು ಬಂದ್ಬಿಟ್ಟು ಸಿರಾ ಬೆಂಗಳೂರು ತುಮಕೂರು ಸಿರಾ ಗಾಡಿ, K S zero six F ಹದಿಮೂರು ಐವತ್ತು ಗಾಡಿ ನಂಬರು, ಸಿರಾ ಡಿಪೋ ಗಾಡಿ. ನೋಡಿ ಅದರಿಂದ ಬಂದ್ಬಿಟ್ಟು ತುಮಕೂರು ಬೆಂಗಳೂರು ನಾನ್ ಸ್ಟಾಪ್ ಗಾಡಿ, ಮೈಸೂರು ತುಮಕೂರು, ಸಾರಿ ಬೆಂಗಳೂರಲ್ಲ ಮೈಸೂರು ತುಮಕೂರು ನಾನ್ ಸ್ಟಾಪ್ ಗಾಡಿ, ಕೆ ಎಮ್ ಹನ್ನೊಂದು ಎಫ್ ಮುನ್ನೂರ ಮೂವತ್ತು ಗಾಡಿ ನಂಬರು, ಮದ್ದೂರು ಡಿಪೋ, ಮೈಸೂರು ಮಂಡ್ಯ ತುಮಕೂರು. ಇಲ್ಲೇನು ಕಾಣಿಸ್ತಾ ಇದೆ ಫ್ರೆಂಡ್ಸ್ ಮುಂದೆ ಗಾಡಿಗಳು, ಇವೆಲ್ಲ ಗಾಡಿ ಬಂದ್ಬಿಟ್ಟು ಮೈಸೂರು ಗಾಡಿ ನೋಡಿ. ಇವು ತುಮಕೂರು ನಾಗಮಂಗಲ ಮಂಡ್ಯ ಮೈಸೂರು ಇದೆ, ಆಮೇಲೆ ತುಮಕೂರು ನಾಗಮಂಗಲ ಇದೆ, ಮತ್ತು ತುಮಕೂರು ಮದ್ದೂರು ಮಂಡ್ಯ ಇದೆ. ಎಲ್ಲ ಒಟ್ಟು ಒಂದು ರೂಟ್ ಚೇಂಜ್ ಆದರೆ ಬಟ್ ಏನಪ್ಪ ಅಂದರೆ ಎಲ್ಲ ಹೋಗೋ ಗಾಡಿಗಳೆಲ್ಲ ಮೈಸೂರೇ. ನೋಡಿ ಅದು ಬಂದ್ಬಿಟ್ಟು ತುಮಕೂರು ಮದ್ದೂರು ಮಂಡ್ಯ ಮೈಸೂರು ಅದು ಗಾಡಿ ಆ ಕಡೆ ನೋಡಿ. ಈ ಕಡೆ ಗಾಡಿ ಬಂದ್ಬಿಟ್ಟು ಇದು ತುಮಕೂರು ನಾಗಮಂಗಲ ಮೈಸೂರು ನಿಟ್ಟೂರು ಆದಿಚುಂಚನಗಿರಿ ನಾಗಮಂಗಲ ಡಿಪೋ ಗಾಡಿ.